ಇವಾಗ ಏನಾಯಿತು, ಲಾಕ್ಡೌನ್ ಮುಗಿದ ಮೇಲೆ ಇವೆಲ್ಲ ಬಂದಿರೋದು.
ಹ್ಮ್.
ಈಗ ಹತ್ತು ಸಾವಿರ ಅಂತ ಹೇಳಿದ್ರು.
ಹ್ಮ್.
ಹತ್ತು ಸಾವಿರ ಅಂತ ಹೇಳಿದ್ಮೇಲೆ ಇವಾಗ ಏನಾಗದೆ ಮೂವತ್ತೈದು ಸಾವಿರ, ಆಮೇಲೆ ಕಳಿಸ್ದಾಗ ಎಂಬತ್ತು ಸಾವಿರ.
ಓ, ಕುಡಿಯೋದು ಬಿಡ್ಸಕ್ಕೆ.
ಕುಡಿಯೋದು ಅದು ಅದು ನನಗೆ ಹೆಂಗೆ ಗೊತ್ತಾಯಿತು ಅಂತಂದರೆ, ಎಲೆಕ್ಷನ್ ಮುಗಿದಾಗ ಒಬ್ಬರು ಪರ್ ಒಬ್ಬರು ಪರಿಚಯ ಆದರು.
ಹ್ಮ್ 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 ಹ್ಮ್
ಅವರು ಅಲ್ಲಿ ಬಸ್ ಹತ್ತಿದ್ರು, ಸುತ್ತೂರು ಬಸ್ಗೆ ಹತ್ತಿದ್ರು ಸರ್.
ಹ್ಮ್
ಹತ್ಬಿಟ್ಟು, ಮೇಡಮ್ ಮಾಲ್ನಳ್ಳಿ ಬಂದಾಗ ನಮಗೆ ಸ್ಟಾಪ್ ಕೊಡ್ತಿಲ್ಲ, ಆಲ್ನಳ್ಳಿ ಬಂದಾಗ ಸ್ವಲ್ಪ ಹೇಳಿ ಮೇಡಮ್ ಅಂತಂದರು. ಸರಿ ಸರ್ ಆಯಿತು, ಆಲ್ನಳ್ಳಿ ಸ್ಟಾಪ್ ಕೊಟ್ಟಿಲ್ಲ ಅಂತೀರಾ, ಸಿಗ್ರೇಟ್ ತಗೊಂಡಿದ್ದೀರಾ, ಬೀಡಿ ತಗೊಂಡಿದ್ದೀರಾ, ತಿಂಡಿಗಳು ತಗೊಂಡಿದ್ದೀರಾ, ಸ್ವೀಟ್ ತಗೊಂಡಿದ್ದೀರಾ, ಹಣ್ಣುಗಳು ತಗೊಂಡಿದ್ದೀರಾ, ಹಾಂ ಮೂರುವರೆ ಸಾವಿರ ರೂಪಾಯಿ ಆಯಿತು ಇಷ್ಟಕ್ಕೆ ಅಂತ ಇದ್ದೀರಲ್ಲ, ನಿಮಗೆ ಆಲ್ನಳ್ಳಿ ಸ್ಟಾಪ್ ಕೊಟ್ಟಿಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ನಾನು ಪ್ರಶ್ನೆ ಮಾಡಿದೆ ಸರ್.
ಹ್ಮ್. ಹ್ಮ್ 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 ಹ್ಮ್
ಮೇಡಮ್ ಅಲ್ಲಿ ಧರ್ಮಸ್ಥಳ ಸಂಘಕ್ಕೆ ನಾವು ಕುಡಿಯೋದು ಬಿಡ್ಸೋಕ್ಕೆ ನಮ್ಮ ಕಜಿನ್ ಒಬ್ಬರು ತುಂಬ ಕುಡಿದ್ಬಿಟ್ಟು ಹೆಂಡ್ತಿಗೆಲ್ಲ ಹೊಡೆದು ಹಿಂಸೆ ಕೊಡ್ತಾಯಿದ್ರು, ಅದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದವ್ರೆ, ಕರ್ಕೊಂಡು ಹೋಗವ್ರೆ.
ಹ್ಮ್ ಹ್ಮ್ ಹ್ಮ್
ನಾನು ಆಲ್ನಳ್ಳಿ ಸ್ಟಾಪಲ್ಲಿದ್ದರೆ ಅವ್ರು ಬಂದು ಇಸ್ಕೊಂಡು ಹೋಗ್ತಾರೆ ಅಂತಂದರು.
ಹ್ಮ್
ಅಲ್ಲ ಸರ್, ನೀವು ತಗೊಂಡ್ಮೇಲೆ ಅವ್ರು ಎಲ್ಲಿ ಅದನ್ನು ಕುಡಿಯೋರನ್ನ ಬಿಡಿಸಿ ಇರಿಸ್ಕೊಂಡವ್ರೆ ಯಾವ ಈ ಏರಿಯಾದಲ್ಲಿ, ಅಲ್ಲಿಗೆ ನೀವೇ ಹೋಗಿ ಕೊಟ್ಬಿಟ್ಟು ಅವ್ರನ್ನ ನೋಡಿಕೊಂಡು ದುಡ್ಡು ತಗೊಂಡವ್ರೆ ಸರ್, ಹದಿನೈದು ಸಾವಿರ ರೂಪಾಯಿ
ಹ್ಮ್ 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 ಓ ಹಾಂ
ದುಡ್ಡು ಕೊಡೋಕೆ ತಗೊಂಡವ್ರೆ. ಮೂವತ್ತೈದು ಸಾವಿರ ಏನೋ ಮೂವತ್ತೈದು ಸಾವಿರ ಏನೋ ತಗೊಂಡವ್ರೆ, ಇಪ್ಪತ್ತು ದಿನ ಆಗೈತೆ ಸೇರಿಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಹತ್ತು ಸಾವಿರ ಅಡ್ವಾನ್ಸ್ ಕೊಟ್ಟು ಸೇರಿಸ್ಬಿಟ್ಟವ್ರೆ, ಮೂವತ್ತೈದು ಸಾವಿರ ದುಡ್ಡು, ಅಷ್ಟು ತಿಂಡಿನೂ ತಗೊಂಡವ್ರೆ.
ಸರಿಮ್ಮ.
ಇದು ಯಾವಾಗ ಅಂದರೆ ಎಲೆಕ್ಷನ್ ಮುಗ್ದು ಈ ಶಕ್ತಿ ಯೋಜನೆ ಜಾರಿ ಆಗಬೇಕು, ಹನ್ನೊಂದನೇ ತಾರೀಕಿಗೆ ಶಕ್ತಿ ಯೋಜನೆ ಜಾರಿ ಆಗಬೇಕು, ಐದನೇ ತಾರೀಕು ಅದು.
ಹ್ಮ್
ಅದು ಹೆಂಗೆ ಅಂದರೆ, ಇನ್ನೇನು ಬಿಡಿ ಮೇಡಮ್, ಇನ್ನು ಆರು ದಿನ ನಿಮಗೆ ಫ್ರೀಯಾಗಿ ಓಡಾಡ್ಬೋದು ಅಂತ ಅವರೇ ಕೇಳಿದರು.
ಹ್ಮ್ ಹ್ಮ್
ಅದು ನನಗೆ ಚೆನ್ನಾಗಿ ಜ್ಞಾಪಕ ಇತ್ತು.
ಓಕೆ.
ಆವಾಗ ಅವರೇ ಬರ್ತಾರೆ ಮೇಡಮ್, ಜೀಪ್ ಅಷ್ಟು ದೂರದಲ್ಲಿ ನಿಲ್ಲಿಸ್ಬಿಟ್ಟು ಈ ತಿಂಡಿ ಹಣ್ಣು ದುಡ್ಡು ಎಲ್ಲ ಇಸ್ಕೊಂಡು ಹೋಗ್ತಾರೆ ಅಂತ.
ಹ್ಮ್ ಹ್ಮ್
ಆವಾಗ ನನಗೆ ಬಂದಿದ್ದ ಅನುಮಾನ ಸರ್ ಈ ಸಂಘದ ಮೇಲೆ. ಅಲ್ಲಿ ಗಂಟ ನಾನು ಇದು ಯಾವುದೂ ಅಬ್ಸರ್ವ್ ಮಾಡ್ತಿರ್ಲಿಲ್ಲ.
ಅದೇ ದೂರದಲ್ಲಿ ನಿಲ್ಸ್ಬಿಟ್ಟು ಇಸ್ಕೊಂಡು ಹೋಗ್ತಾರೆ, ಇವರೇ ತಿನ್ಕೋತಾರ?
ಕಿಡ್ನಾಪ್ ಮಾಡಿದವ್ರು ತಾನೇ ಸರ್ ಆ ಥರ ಮಾಡೋದು. ಆಮೇಲೆ ಅವರನ್ನ ಕಣ್ಣು ಪಟ್ಟೆ ಕಟ್ಕೊಂಡು ಎತ್ಕೊಂಡು ಹೋಗೋದು ಸುಮ್ಮನೆ.
ಹೌದು. ಹಾಂ.
ಈಗ ಯಾರಾದ್ರು ನಾವು ಈಗ ನಮ್ಮ ಮನೇಲಿ ಒಬ್ಬರು ಕುಡಿತಾರೆ ಕರ್ಕೊಂಡೋಗಿ ಅಂದರೆ ಅವರೆಲ್ಲರೂ ನಿಂತಿರ್ತಾರಲ್ಲ, ಆವಾಗ ಸುಮ್ಮನೆ ಜೀಪಲ್ಲಿ ಬಂದು ಎತ್ಕೊಂಡು ಹೊಂಟೋಗೋದು,
ಹ್ಮ್ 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 ಹ್ಮ್
ಅವ್ರಿಗೆ ಗೊತ್ತಿಲ್ದಂಗೆ.
ಹೌದಾ?
ಆಮೇಲೆ ಏನು ಮಾಡಿದ್ರು, ಅಲ್ಲ ಸರ್ ಇಷ್ಟೆಲ್ಲ ಕೊಟ್ಬಿಟ್ಟು, ಅಯ್ಯೋ ಅಳ್ತಾನೆ ಮೇಡಮ್ ಅವನು ನಮ್ಮ ಹುಡುಗ, ಫೋನ್ ಮಾಡಿಕೊಟ್ರೆ ಲೌಡ್ ಸ್ಪೀಕರ್ ಆನ್ ಮಾಡ್ಬಿಟ್ಟು ಇವ್ರು ಫೋನ್ ಹಿಡ್ಕೊಳ್ಳೋದು, ಅವ್ರು ಮಾತಾಡೋದು, ನನ್ಗೆ ಗಂಜಿ ಕೊಡ್ತಾವ್ರೆ ಇಲ್ಲಿ ಕರ್ಕೊಂಡು ಹೋಗು, ಇರೋಕ್ಕಾಯ್ತಾ ಇಲ್ಲ, ಹೊಡಿತಾರೆ, ಹಿಂಗೆ ಹಿಂಸೆ ಕೊಡ್ತಾರೆ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಏನು ಮಾಡೋದು ಮೇಡಮ್, ಏನೋ ಬಿಟ್ಬಿಟ್ರೆ ಸಾಕು ಅಂತ ಆಲ್ನಳ್ಳಿ ಬಸ್ ಸ್ಟ್ಯಾಂಡಿಂದ ಆಲ್ನಳ್ಳಿ ಬರೋಗಂಟ ಇಷ್ಟು ಮಾತಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಅಲ್ಲ ನೀವೇ ಕರ್ಕೊಂಡು ಬಂದ್ಬಿಟ್ಟು ಒಂದು ವಾರ ಊಟ ಕೊಡದೆ ಇಲ್ಲೇ ಉಳಿಸಿದ್ರೆ ಇಲ್ಲೇ ಕಂಟ್ರೋಲ್ ಮಾಡ್ಕೋಬೋದಲ್ಲ ಸರ್, ಏನೋ ಒಂದು ಮಾಡಿ ಅಲ್ಲಿಗೆ ಎಷ್ಟು ದುಡ್ಡು ದುಡ್ಡು ಕೊಡ್ಬೇಕಂತ. ಇವಾಗ ಕರ್ಕೊಂಡು ಹೋಗ್ತೀವಿ ಅಂದರೆ ಎಂಬತ್ತು ಸಾವಿರ ರೂಪಾಯಿ ಕಟ್ಬಿಟ್ಟು ಕರ್ಕೊಂಡೋಗಿ ಅಂತಾರಂತೆ.
ಓ,
ಹ್ಞೂ,
ಎಲ್ಲಿರೋದು ಇದು ಸಂಘ? ಇದು ಕುಡಿತ ಬಿಡಿಸೋ ಶಿಬಿರ?
ಅದು ಆಲ್ನಳ್ಳಿಲಿ ಅವ್ರು ಇಳಿದ್ರು, ಮೈಸೂರಲ್ಲಿ ಐತೆ ಅದು ಅಂತ, ಎಂಥ ಜಾಗದಲ್ಲಿ ಐತೆ ಅದು, ಆ ಸ್ಕೀಮುಂದು, ಆ ಇಂಥ ಮನೆ ಇಲ್ಲೈತೆ, ಇಂಥ ಆಫೀಸ್ ಇಲ್ಲೈತೆ ಅಂತ ಗೊತ್ತಿಲ್ಲ ಸರ್ ಯಾರಿಗೂ.
ಗೊತ್ತಿಲ್ಲ. ಹ್ಮ್ ಹ್ಮ್ ಆಯ್ತು. ಹ್ಮ್ ಆಯ್ತು, ಇರ್ಲಿಮ್ಮ, ಒಂದಲ್ಲ ಒಂದಿನ ಗೊತ್ತಾಗತ್ತೆ ಜನಗಳಿಗೆ. ಅಮ್ಮ, ಈಗ ಧರ್ಮಸ್ಥಳ ಸಂಘದಲ್ಲಿ.
ಅದೇ ಅದು ಬಂದಿಲ್ಲ ಇನ್ನು. ಅಂದರೆ.